ಇವತ್ತು ನೋಡ್ರಿ ಮೂರು ಥರದ ಪಲ್ಯನ ಮಾಡ್ತಾ ಇದ್ದೀನಿ. ತುಂಬಿದ ಮೆಣಸಿನ್ಕಾಯಿನ ಮಾಡ್ತಾ ಇದ್ದೀನಿ.
Hi hello welcome back to my channel. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ರೀ. ಹಾಗೆ ಇವತ್ತು ಮನೆಯಲ್ಲಿ ಏನೇನು ವಿಶೇಷವಾಗಿ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾರೆ ಫ್ರೆಂಡ್ಸ. ಬನ್ನಿರಿ ಹಂಗಾರೆ ನೋಡೋಣ ಏನಂತ.
ಇವತ್ತು ನೋಡ್ರಿ ಮೂರು ಥರದ ಪಲ್ಯನ ಮಾಡ್ತಾ ಇದ್ದೀನಿ. ಯಾವ್ದ್ಯಾವ್ದಪ್ಪ ಅಂತಂದ್ರೆ ಕಡ್ಲಿಕಾಳು, ಬೇಳೆ ಪಲ್ಯ ಹಾಗೂ ಮಡಿಕೆ ಕಾಳು ಪಲ್ಯ. ಇವನ್ನಷ್ಟು ನಿನ್ನೆ ಅಂತನ ನೆನೆ ಇಟ್ಟಿದ್ದೆ ರೀ. ಇವಾಗ ಪೂರ್ತಿಯಾಗಿ ನೆಂದಿದ್ದಾವೆ. ಅಂದರೆ ನೈಟು ನೆನೆ ಇಟ್ಟಿದ್ದೆ, ಇವಾಗೆಲ್ಲ ನೆಂದಿದ್ದಾವೆ. ಇವಾಗ ಇದನ್ನು ಪಲ್ಯ ಮಾಡ್ತಾ ಇದ್ದೀನಿ ರೀ. ಯಾಕಂದ್ರೆ ನಾಗರ ಪಂಚಮಿ ಅಲ್ರಿ ಇವತ್ತು, ಹಾಲು ಇದು, ಹಾಗಾಗಿ ಈ ಮೂರು ಥರದ್ದು ಪಲ್ಯನ ಮಾಡಾಕತ್ಕೊಂಡೇನಿ ರೀ.
ಪಲ್ಯ ಮಾಡ್ಲಿಕ್ಕೆ ನಾನು ಹಸಿ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ, ಹಂಗೆ ದಪ್ಪ ಮೆಣಸಿನ್ಕಾಯಿನೂ ಕೂಡ ಹುರ್ಕೊಳ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಕಡ್ಲಿಕಾಳು ನೆಂದಿದ್ದಾವೆ. ಹಾಗೆ ಮಾಡಬಾರ್ದು, ಯಾಕಂದ್ರೆ ಸ್ವಲ್ಪ ಕುದಿಸ್ಬೇಕ್ರಿ, ಇಲ್ಲಾಂದ್ರೆ ಡೈಜೆಷನ್ ಆಗಲ್ಲ ನಮ್ಗೆ. ಹಾಗಾಗಿ ಸ್ವಲ್ಪ ಕುದಿಯಾಕ ಇಟ್ಟಿದ್ದೀನಿ ರೀ. ಒಂದು ಕುದಿ ಕುದಿ ಅಂದ್ರೆ ಆನಂತರ ನಾವು ಪಲ್ಯ ಮಾಡ್ಕೋಬೋದ್ರಿ. ಇವಾಗ ನೋಡ್ರಿ ನಾನು ಕಡಲೆಕಾಳನ್ನು ಕುದಿಸ್ಕೊಂಡಿದ್ದೇನೆ. ಈ ಥರ ಹೆಚ್ಚಿಗಿದ್ರೆ ಈ ಥರ ಮೆತ್ತ ಕುದ್ದಿರಬೇಕು. ಇಲ್ಲಿ ಮಡಕೆ ಕಾಳನ್ನು ನಾನು ಕುದಿಸ್ಕೊಂಡಿಲ್ರಿ, ನೆನೆ ಇಟ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ ಮೆಳೆ ಹರಿದವು, ಹಂಗೆ ಸ್ವಲ್ಪ ಬೇಳೆಯನ್ನು ಕುದಿಸ್ಕೊಂಡಿದ್ದೇನೆ. ಇವಾಗ ಮೂರಕ್ಕೂ ಒಂದೇ ಸರಿ ಹದ ಹಾಕ್ತೇನೆ ರೀ ನಾನು. ನೋಡ್ರಿ ಇವಾಗ ಮೂರು ಥರದ ಪಲ್ಯ ಮಾಡಲಿಕ್ಕೆ ನಾನು ಇಲ್ಲಿ ಹಸಿಮೆಣ್ಸಿಕಾಯನ್ನ ಹುರ್ಕೊಂಡು ಇದಕ್ಕೆ ಏಲಕ್ಕಿ, ಲವಂಗ, ಚಕ್ಕೆ, ಹೆಸೆಲ್ಲ ಬೆಳ್ಳುಳ್ಳಿನ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಮೂರು ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಕರಿಬೇವನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಹುಳಿಯನ್ನು ನೆನೆ ಇಟ್ಕೊಂಡೇನಿ ರೀ. ಇವಾಗ ಒಂದೊಂದೇ ಥರದ ಪಲ್ಯನ ನಾನು ಮಾಡ್ತೇನೆ ರೀ. ನೋಡಿರಿ ಇವಾಗ ಮೂರಕ್ಕೂ ನಾನು ಅರ್ಶಿನ ಪುಡಿನ ಹಾಕ್ಕೊಂಡಿದ್ದೀನಿ, ಹಾಗೆ ಉಪ್ಪನ್ನು ಹಾಕ್ಕೊಳ್ತೀನಿ ರೀ. ನೀವು ಬೇಕಂದ್ರೆ ಉಪ್ಪು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ. ಇವಾಗ ನೋಡ್ರಿ ಇಲ್ಲಿ ಹುಳಿನ ಇಟ್ಕೊಂಡಿದ್ದೆಲ್ಲ, ಹುಳಿನೂ ಕೂಡ ಮೂರಕ್ಕೂ ಹಾಕ್ಕೊಳ್ತೀನಿ ರೀ ನಾನು.
ಹಾಗೆ ಕೊತ್ತಂಬರಿನ ಹೆಚ್ಚಿಟ್ಕೊಂಡಿದ್ನಲ್ರಿ, ಮೂರಕ್ಕೂ ಕೊತ್ತಂಬರಿನ ಕೂಡ ಹಾಕ್ತಾ ಇದ್ದೀನಿ. ನೋಡಿ ಇವಾಗ ಒಂದು ಪಾತ್ರೆಗೆ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಕಾಳು ಕುದಿಸಿದಂಥ ಪಾತ್ರೆ ಇದು. ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ ರೀ. ಈರುಳ್ಳಿ ಆದ ನಂತರ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಎಣ್ಣೆಯಲ್ಲಿ ಈರುಳ್ಳಿ ಮತ್ತು ಕರಿಬೇವನ್ನು ಹೊಳ್ಳಾಡಿಸ್ತಿರ್ಬೇಕು.
ಆನಂತರ ನಾವು ಇದಕ್ಕೆ ಹಸಿಮೆಣ್ಸಿಕಾಯಿಂದು ಪೇಸ್ಟ್ ಏನು ಮಾಡ್ಕೊಂಡಿದ್ವಲ್ಲ ರೀ, ಆ ಪೇಸ್ಟನ್ನು ಕೂಡ ನಾವು ಎಣ್ಣೆಯಲ್ಲಿ ಹಾಕ್ಕೋಬೇಕು. ಎಣ್ಣೆಲಿ ಹಾಕ್ಕೊಂಡೆ ಅಂದ್ರೆ ಸ್ವಲ್ಪ ಖಾರ ಇದ್ದರೂ ಕೂಡ ಕಡಿಮೆ ಆಗ್ತೈತಿ, ಸ್ವಲ್ಪ ಹಸಿ ವಾಸನೆ ಇದ್ದರೂ ಕೂಡ ಕಡಿಮೆ ಆಗ್ತೈತಿ. ಆಮೇಲೆ ಪಲ್ಯನೂ ಕೂಡ ತುಂಬ ರುಚಿ ಆಗ್ತೈತಿ. ಹಾಗಾಗಿ ಎಣ್ಣೆಯಲ್ಲಿ ನಾನು ಹಸಿಮೆಣ್ಸಿಕಾಯಿ ಚಟ್ನಿಯನ್ನು ಕೈಯಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಮೊದಲು ಕುದ್ದಿದಂಥ ಕಡಲೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ ರೀ.
ನೋಡ್ರಿ, ಇವಾಗ ಕುದೀತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಗುರಾಳ್ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂರು ಥರದ ಪಲ್ಯನೂ ಕೂಡ ನಾವು ಇದೇ ರೀತಿಯಾಗಿ ಮಾಡ್ಕೋಬೇಕ್ರಿ. ಖಾರ, ಹುಳಿ, ಉಪ್ಪು ಎಲ್ಲ ಕರೆಕ್ಟ್ ಇದ್ದರೆ ತುಂಬ ರುಚಿಯಾಗಿರ್ತೈತಿ. ಇವಾಗ ನಾನು ಇನ್ನೆರಡು ಥರದ ಪಲ್ಯನೂ ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ ರೀ.
ಇದು ಮಡಿಕೆ ಕಾಳು ಪಲ್ಯ ರೀ. ಆನಂತರ ಬ್ಯಾಳಿ ಪಲ್ಯನ ಮಾಡ್ತಾಯಿದ್ದೀನಿ. ಈಗ ಮೂರು ಥರದ್ದು ಪಲ್ಯನೂ ಕೂಡ ರೆಡಿ ಆಯ್ತು ನೋಡಿರಿ.
ನೋಡಿ ಫ್ರೆಂಡ್ಸ್, ತುಂಬಿದ ಮೆಣಸಿನ್ಕಾಯಿನ ಮಾಡ್ತಾಯಿದ್ದೀನಿ. ಇದಕ್ಕೆ ದಪ್ಪನ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾನು ತೊಳೆದ್ಬಿಟ್ಟು ಈ ಥರ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಫಸ್ಟ್ ಇವನ್ನೆಲ್ಲ ಹುರ್ಕೊಳ್ತೀನಿ. ಹುರ್ಕೊಂಡಾದ ನಂತರ ಇದಕ್ಕೆ ಮಸಾಲೆನ ತುಂಬ್ತೀನಿ ರೀ. ನೋಡಿ, ಈ ಥರ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿತೀನಿ. ಇವಾಗ
ನೋಡಿರಿ, ಇವಾಗ ಮೆಣಸಿನ್ಕಾಯಿನೂ ಕೂಡ ಹುರ್ಕೊಂಡಿದ್ದೈತಿ. ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತೀನಿ ರೀ ಇವಾಗ.
ತುಂಬಿದ ಮೆಣಸಿನ್ಕಾಯನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದೆರಡು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಗುರಾಳ್ ಪುಡಿ, ಉಪ್ಪು, ಅಂದರೆ ಇದು ಹುರ್ಕಡ್ಲಿ ಹಿಟ್ಟು ಅಂದರೆ ಪುಟಾಣಿ ಹಿಟ್ಟು, ಸ್ವಲ್ಪ ಅರಿಶಿಣ, ಹಾಗೆ ಇಲ್ಲಿ ಹುಳಿ ನೆನೆ ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪ ಹುಳಿಯನ್ನು ಹಾಕ್ಕೊಳ್ತೀನಿ. ನೀವು ಬೇಕಾದರೆ ಕೈಯಲ್ಲೇ ಬೇಕಾದರೆ ಕಲಿಸ್ಕೊಬೋದು, ಇಲ್ಲಾಂದರೆ ಸ್ವಲ್ಪ ಒಂದು ಮಿಕ್ಸಿ ಇದು ಒಂದು ಒಂದೇ ಸರಿ ಮಿಕ್ಸಿಗೆ ಹಾಕ್ಕೊಂಡು ಗಿರ್ ಅನ್ನಿಸ್ಕೊಂಡ್ರೆ ಸಾಕ್ರಿ, ಮಸಾಲೆ ಕೂಡ ರೆಡಿ ಆಗ್ತೈತಿ. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೇನೆ ರೀ. ಮಿಕ್ಸಿಗೆ ಹಾಕ್ಕೊಂಡು, ಯಾಕಂದರೆ ಇವು ಕೊತ್ತಂಬರಿ ಮೆಣಸಿನ್ಕಾಯಿ ಒಳಗೆ ತುಂಬಕ್ಕೆ ಬರಲ್ಲಲ್ರಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿನ, ಹಾಗಾಗಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಸಣ್ಣಗೆ ಹೆಚ್ಚಿ ಹಾಗೆ ಬೇಕಾದ್ರೆ ಕಲಸ್ಕೊಂಡು ತುಂಬೋದ್ರಿ. ಇವಾಗ ಇದನ್ನು ಒಂದು ಒಂದೇ ಒಂದು ಸರಿ ಮಿಕ್ಸಿ ಹಾಕ್ಕೊಂಡು ಒಂದು ಸುತ್ತು ಅಷ್ಟೇ ಹಾಕ್ಕೊತೇನೆ ರೀ. ಇದನ್ನೆಲ್ಲ ಗ್ರೈಂಡ್ ಮಾಡಿದ ನಂತರ ನಾನು ಈಗ ಮೆಣಸಿನ್ಕಾಯಿಗೆ ಇದನ್ನು ಒಳಗೆ ತುಂಬ್ತೇನೆ. ನೋಡಿ ಫ್ರೆಂಡ್ಸ್, ಇವಾಗ ಮಸಾಲೆ ರೆಡಿಯಾಗಿದೆ. ಈ ಮಸಾಲೆನ ನಾನು ಮೆಣಸಿನ್ಕಾಯಿಗೆ ತುಂಬ್ತೇನೆ ರೀ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಮಸಾಲೆನ ತುಂಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ಬಿಟ್ರೆ ತುಂಬಿದ ಮೆಣಸಿನ್ಕಾಯಿ ಕೂಡ ರೆಡಿ ಆದ ನೋಡ್ರಿ.
ನೋಡ್ರಿ, ಇವಾಗ ಎಲ್ಲ ಅಡುಗೆ ಕೆಲಸ ಮುಗೀತು. ಇವಾಗ ದೇವ್ರಿಗೆ ಹಾಲು ಎರ್ಯಾಕೆ ಹೊಂಟಿದ್ದೇವೆ ಹುತ್ತಿಗೆ. ಇಲ್ಲಿ ನೋಡ್ರಿ, ಎಲ್ಲರೂ ಬಂದಿದ್ದಾರೆ ಹಾಲು ಎರ್ಯಾಕ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾಗಪ್ಪನ. ಕೊಕ್ಕಬತ್ತಿ ಕೊಣಬತ್ತಿನ ಹಾಕಿ ಪೂಜೆ ಮಾಡ್ತಾರೆ, ಹೂವನ್ನು ಏರಿಸ್ತಾರೆ. ಹಾಗೆ ಮನೆಯಲ್ಲಿ ಮಾಡಿದಂಥ ಎಲ್ಲ ಅಡುಗೆನ ನೈವೇದ್ಯ ಮಾಡ್ತಾರೆ. ನೋಡಿ ಇಲ್ಲಿ ನಮ್ಮ ಹರ್ಷಿತ ಹಾಲು ಹಾಕ್ತಾ ಇದ್ದಾಳೆ ನಾಗಪ್ಪಗ. ಇದೇ ರೀತಿಯಾಗಿ ಪ್ರತಿಯೊಬ್ಬರು ಇಲ್ಲಿ ಇವತ್ತಿನ ದಿನದಲ್ಲಿ ನಾಗಪ್ಪಗ ಹಾಲು ಎರಿತಾರೆ. ಹಂಗೆ ನೋಡ್ರಿ, ನಮ್ಮ ಮನೆ ಎದುರಿಗೆ ಒಂದು ಬನ್ನಿ ಗಿಡನೂ ಇತ್ತು. ಅಲ್ಲಿ ಕೂಡ ನಾಗಪ್ಪನ ಒಂದು ಮೂರ್ತಿ ಇದೆ. ಅಲ್ಲಿ ಕೂಡ ನಾವು ಹಾಲು ಎರ್ಯಾಕ ಹೋಗಿದ್ವಿ ರೀ. ಎಲ್ಲರೂ ನಮ್ಮ ಹುಡುಗರು ನಾವೆಲ್ಲ ಸೇರ್ಕೊಂಡು ಹೋಗಿದ್ವಿ. ನೋಡಿ ಇಲ್ಲಿ ನಮ್ಮ ಹರ್ಷಿತ ಹಾಲು ಹಾಕ್ತಾ ಇದ್ದಾಳೆ, ನಮ್ಮ ಭರತ್ ಹಾಕ್ತಿದ್ದಾನೆ, ನಮ್ಮ ಪ ಭವ್ಯನೂ ಕೂಡ ಹಾಲು ಹಾಕ್ತಿದ್ದಾಳೆ, ಪ್ರಜ್ವಲ, ಎಲ್ಲ ಹುಡುಗರು ಕೂಡ ಹಾಲನ್ನು ಹಾಕಿದ್ದಾರೆ ನಾಗಪ್ಪಗ. ನೋಡಿ ಈ ಥರ ನೈವೇದ್ಯನ ಮಾಡ್ಕೊಂಡು ಬಂದಿರ್ತಾರೆ ಮನೇಲಿದ್ದ. ಹಣ್ಣು ಕಾಯಿ ಊದುಬತ್ತಿ ದೀಪ ಹಚ್ತಾರೆ. ಬನ್ನಿ ಗಿಡ ರೀ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸೀರೆ ಉಡ್ಸಿದ್ದಾರೆ ಬನ್ನಿ ಗಿಡಕ್ಕೆ, ಬನ್ನಿ ಮಹಾಂಕಾಳಿ ತಾಯಿಗೆ. ಪ್ರತಿಯೊಬ್ಬರು ಬಂದು ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೋಡ್ರಿ ನಮ್ಮ ಭವ್ಯನು ನಿಂತ್ಕೊಂಡು ಇದು ಮಾಡಾಕತ್ತಾಳ. ಇವತ್ತಿನ ದಿನದಲ್ಲೇ ಎಷ್ಟು ಚೆನ್ನಾಗಿ ರೀ ಚೆನ್ನಾಗಿರ್ತೈತೆ ರೀ ಹಬ್ಬ ನೋಡಲಿಕ್ಕೆ. ನಮ್ಮ ಹಳ್ಳಿಗಳ ಸೈಡ್ ಅಂಕ ತುಂಬ ಚೆನ್ನಾಗಿ ಮಾಡ್ತಾರೆ ಒಂದು ಈ ಪಂಚಮಿ ಸಡಗರವನ್ನು. ನೋಡಿ ಎಷ್ಟು ಚಂದ ಪೂಜೆ ಮಾಡಕತ್ತಂದ್ರೆ ಕೊಕ್ಕ ಬತ್ತಿ ಕೋಣ ಬತ್ತಿ ಮಾಡ್ತಾರೆ. ಈ ಥರ ಸರ ಹಾಕಿದ್ದಾರಲ್ಲ ಅದು ಕೊಕ್ಕ ಬತ್ತಿ ಕೋಣ ಬತ್ತಿ ಅಂತ ಹೇಳಿ. ಈ ಥರ ಎಲ್ಲ ಪೂಜೆ ಮಾಡಿಬಿಟ್ಟು ಆದ ನಂತರ ಎಲ್ಲರೂ ಕೂತ್ಕೊಂಡು ಮನೆಯಲ್ಲಿ ಊಟ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಕಡಲೆಕಾಳು ಪಲ್ಯ, ಮಡ್ಕೆ ಕಾಳು ಪಲ್ಯ, ಬೇಳೆ ಪಲ್ಯ, ತುಂಬಿದ ಮೆಣಸಿನ್ಕಾಯಿ, ಶೇಂಗಾ ಚಟ್ನಿ, ಎಳ್ಳು ಹಚ್ಚಿದ ರೊಟ್ಟಿ. ಇದ್ರ ಮೇಲೆ ಎರಡು ಉಂಡೆ ತಿಂದು ಸ್ವಲ್ಪ ರೈಸ್ ಊಟ ಮಾಡಿಬಿಡ್ತೇನೆ ರೀ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋನ. ದಯವಿಟ್ಟು ನನ್ನ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋನ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು ರೀ.